Kannada ಚಿತ್ರರಂಗ ಅಂತಂದರೆ ಎಲ್ಲರೂ ಸಂಬಂಧಗಳು, ಸಂಬಂಧಗಳ ಬೆಸೆಯುವಂತಹ ಒಂದು ಕನ್ನಡ ಚಿತ್ರರಂಗ. ಅದರಲ್ಲಿ ಬಹಳ ಪ್ರಮುಖವಾಗಿ ದರ್ಶನ್ ಅವರು ಒಂದು ಇತ್ತೀಚಿನ ಒಂದು ಒಂದು ಕೇಸಿಗೆ ಸಿಗಾಕೊಂಡಿದ್ದಾರೆ, ಅದು ಕೂಡ ತನಿಖೆ ನಡೀತಾ ಇದೆ. ಅದರಿಂದ ತಮ್ಮ ಮೂವಿಗೆ ಏನಾದ್ರೂ ಒಂದಿಷ್ಟು ಪ್ರೇಕ್ಷಕರು ಬರೋದಾಗಿರ್ಬೋದು, ಅದೆಲ್ಲ ಕಡಿಮೆ ಆಯ್ತಾ ಅಥವಾ ಏನೋ ರಿಯಾಕ್ಷನ್ ಸಿಗೋವಂಥದ್ದು ಏನಾದ್ರು ಕಡಿಮೆ ಆಯ್ತಾ ಅನ್ನೋದನ್ನು?
ಸರ್, ಹಾಂ, ಅನಿಸಿದೆ ಎಲ್ಲೋ ಒಂದು ಕಡೆ ಕಡಿಮೆ ಆಗಿರ್ಬೋದೇನೋ ಅಂತ. ಬಟ್ ಅದು ಒಂದು ಇಂಪಾರ್ಟೆಂಟ್ ವಿಷಯನೇ, ಅದಕ್ಕೆ ಕಾನೂನಿದೆ ಆ್ಯಂಡ್ ಅಫ್ಕೋರ್ಸ್ ಕಾನೂನು ಪ್ರಕಾರ ಏನು ಕರೆಕ್ಟ್ ಡಿಸಿಷನ್ ಅವ್ರು ತಗೋತಾರೆ. ಬಟ್ ಇನ್ನೊಂದು ಕಡೆ ಏನು ಅನ್ಸುತ್ತೆ ಅಂದರೆ, ಒಂದು ಒಳ್ಳೆ ಸಿನಿಮಾ ನಾವು ಮಾಡಿದ್ರೆ ಆ, ಸುತ್ತಮುತ್ತ ಏನು ನಡೀತಿದ್ರೇನೂ ಬಂದು ಜನ ಪ್ರೋತ್ಸಾಹಿಸ್ತಾರೆ, ಒಂದು ಒಳ್ಳೆ ಕಂಟೆಂಟ್ನ ಗೆಲ್ಲಿಸ್ತಾರೆ ಅಂತಲೂ ನಾನು ನಂಬ್ತೀನಿ.
ಅಲ್ಲ ಮೇಡಮ್, ಕನ್ನಡ ಚಿತ್ರರಂಗಕ್ಕೆ ಡಿ ಬಾಸ್ ಅವರ ಸಾಕಷ್ಟು ಅಭಿಮಾನಿಗಳಿದ್ದಾರೆ.
ಸೊ
ಅವರು ಒಂದು ರೀತಿ ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮೂವಿ ಓಡುತ್ತೆ ಅನ್ನೋದು ಎಲ್ಲ ಚಿತ್ರ ಎಲ್ಲ ಚಿತ್ರ ಬರೋವಂಥ ಚಿತ್ರಗಳಲ್ಲೂ ಕೂಡ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಅಂದರೆ ಈ ಒಂದು ಇನ್ಸಿಡೆಂಟ್ ನಡೆಯಲ್ಲ ಅಂದಿದ್ದಿದ್ರೆ ತಮ್ಮ ಮೂವಿ ಇನ್ನೂ ಅಭೂತಪೂರ್ವ ಯಶಸ್ವಿ ಕಾಣಿಸ್ತಿತ್ತಾ ಅಂತ ನಿಮ್ಗೆ ಅನ್ನಿಸ್ತಾ ಅಂತ?
ಸರ್, ಇರ್ ಇರ್ಬೋದೇನೋ, it's just ಪ್ರಾಬ ಪ್ರಾಬಬಿಲಿಟಿ ಅಲ್ವಾ? ನಾವು ನಮಗೆ ನಾವು ಏನು ನೋಡಿರಲ್ಲ, ಅದು ಏನೋ ಎಲ್ಲೋ ಒಂದು ಕಡೆ ಆಗತ್ತೆ ಅಂತ ನಾವು ಭಾವಿಸ್ತೀವಿ. ಬಟ್ it's okay sir, ನನಗೆ ನನ್ನ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ. ಜನರು ಪಕ್ಕ ಬಂದು ನೋಡ್ತಾರೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಜನರು ಇಷ್ಟಪಡ್ತಾರೆ ಅಂತ ನನಗೆ.